ಕರ್ನಾಟಕದಾಗ ಮೊಟ್ಟ ಮೊದಲ ಬಾರಿಗೆ ಒಂದು ಧ್ವಜ ತಗೊಂಡ್ ಒಂದು ವಿಡಿಯೋ ಮಾಡಿದಂದ್ರ ಅದು ನಮ್ಮ ರಾಮೂರ್.
ಹಾ.
ಹಾ,
ಈಗ ಎಷ್ಟ್ ಅದಾವ್ರಿ ನಿಮ್ ತಾಕ್ ಕುದ್ರಿ?
ಐದ್ ಕುದುರೆ ಇದಾವ.
ಹಾ, ಯಾವ ರಾವ್?
ರಾಮ್ ಹಾ ರಾಮು ಅಂತಂದ್ರ ಯಾವಾಗ ಅದಕ್ಕೆ ಸೋಲ್ ಅನ್ನೋದಿರಲ್ರಿ, ಒಂದು ನಂಬಿಕೆ ಆಧಾರ ಅದು ನಮಗೆ.
ಹಾ ಹಾ ಹಾ. ಅಣ್ಣ, ಈ ಷರತ್ತಿನ ಬಗ್ಗೆ ನಿಮ್ದ ಒಂದ್ ಎರಡು ಮಾತು ಹೇಳ್ರಲ್ಲ.
ಅಣ್ಣ, ಶರ್ತಿನ ಬಗ್ಗೆ ಹೇಳ್ಬೇಕಂದ್ರ ಒಬ್ಬೊಬ್ರಿಗೆ ಏನಂತಾರಂದ್ರ ಪ್ರಾಣಿ ಹಿಂಸೆ ಅಂತಾರ.
ಎರಡೆರಡು ಲಕ್ಷ ಕೊಟ್ಟು ಬೈಕ್ ತರ್ತಾರ, ಡ್ಯೂಕ ಅವ್ರು ಬೇಕಾದಂತ ಬೈಕ್ ತರ್ತಾರ. ಅವ್ರ ಎಲ್ಲಾ ನಮ್ ಹುಡುಗರಿಗೆ ಹೇಳೋದೇನಪ್ಪಾ ಅಂದ್ರ ಮನಿಗೊಬ್ಬ ಬಸವಣ್ಣ ಕಟ್ಟ.
ಇದ್ರ ಮೇಲೆ ಹನುಮಪ್ಪನ ಮೂರ್ತಿ ಐತ್ರಿ.
ಇದು ಹನುಮ ಅಂತ ಇದ್ರ ಮೇಲ್ರಿ.
ಹಾ, ಇದು ಸರಿ ಅನ್ಸೋಲತ್ತ ಹೊಳ್ ಕಳ್ಸ್ಯಾರ ನಮ್ಗೆ.
ಹಾ ಹಾ ಹಾ
ಅವತ್ತಿಗೆ ನಾನ ನಾ ಚಲಾ ತೊಟ್ಟ ಮನ್ಯಾಗಿಂದ ಅವನ್ ಬಂಗಾರ ಎಲ್ಲ ಇದನ್ ಮಾಡಿ ಆ ಕುದುರೆ ತಗೊಂಬಂದ್ರಿ.
ಹಾ
ಕುದುರೆ ಮೇಲೆ ಟಾಪ್ದಾಗ ಮಾಡ್ತಂತ ಅನ್ನಿ.
ಹಾ
ಅವತ್ತಿಂದ್ರ ಇವತ್ತಿನವರೆಗೂ ಎಲ್ಲೇ ಒಂದ್ ನಮ್ ಕರ್ನಾಟಕ ಹಿಡ್ಕೊಂಡ್ ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ಆ ಇವತ್ ಸಾರಂಗಖೇಡದಾಗ ಒಂದ್ ಕುದುರೆ ಬಾಜಾರ್ದಾಗ ಹೋದ್ನಂದ್ರ.
ಹಾ ಹಾ ಹಾ.
ಮಾರಿಗುಡಿ ಗೋಕಾಕ್ ಅವರ ಒಂದು ಸಾಮ್ರಾಜ್ಯ, ಕುದುರೆ ಎತ್ತು ಎಷ್ಟು ಇಷ್ಟ ಅಂತ ಅವರ ಬಗ್ಗೆ ಮಾಹಿತಿ ಹೇಳಿದ್ದಾರೆ. ಪೂರ್ತಿ ವಿಡಿಯೋ ನೋಡಿ ಬನ್ನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಆ, ನಿಮ್ಮ ಹೆಸರು, ನಿಮ್ಮ ಪರಿಚಯ ಸ್ವಲ್ಪ ಹೇಳ್ರಿ.
ಆ ಹೆಸರ ಮಾರಿಗುಡಿ ಗೋಕಾಕ್ ಅಂತ ಹೇಳ್ರಿ.
ಹಾ.
ಆ ಊರ ಗೋಕಾಕ್ ಇಂದ ಒಂದ್ ಎಂಟ್ ಕಿಲೋಮೀಟರ್ ನಮ್ಮ ಊರ ಕೊಣ್ಣೂರ್ ರೀ.
ಹಾ.
ಆ ನಮ್ಮ ಅದ ಕುದುರೆಗಳ ಎತ್ತುಗಳ ಐತ್ರಿ.
ಹಾ.
ಇನ್ಸ್ಟಾಗ್ರಾಮ್ದಾಗ ನಮ್ದಾದಂತ ಒಂದ್ ಪೇಜ್ ಐತ್ರಿ, ಯೂಟ್ಯೂಬ್ ಹಂಗೈತ್ರಿ.
ಹಾ. ಯೂಟ್ಯೂಬ್ ಐತಿ.
ಹ್ಮ್ ಒಬ್ಬ ರೈತರು ನಾವ್ರಿ.
ಈ ಕುದುರೆ. ಹಾ ಹಾ. ರೈತರ ಬಗ್ಗೆ ಸ್ವಲ್ಪ ಮಾಹಿತಿ ನಿಮ್ದು ಭಾಳ ಐತ್ರಿಲ್ಲ ಎಲ್ಲ ಕಡೆ.
ಹೌದ್ರಿ.
ಅದೇ ಕುದುರೆ ಬಗ್ಗೆ ಸ್ವಲ್ಪ ಹೆಂಗ್ ಮಾಹಿತಿ ನಿಮ್ ನಿಮ್ಗೆ ಗೊತ್ತೈತ್ರಿ?
ಕುದುರೆನ ಆ ಮೊದಲ ರಾಮೋತ್ತರ ಒಂದ್ ಕುದುರೆ ಐತ್ರಿ.
ಹಾ.
ಆ, ಅದ ಒಂದ್ ಎಂಟು ವರ್ಷಗಳ ಕಾಲ ನಮ್ಮ ಮನ್ಯಾಗ ಐತ್ರಿ.
ಹಾ.
ಅದ ತಿರ್ಕೊಳನ ಆ ಅದ್ ತಿರ್ಕೊಂತ್ರ ಅದ ಈಗ ತಿರ್ಕೊಂಡ್ ಮನೆ ರೀಸೆಂಟ್ ಆಗಿ ಒಂದ್ ನಾಲ್ಕ್ ಐದ್ ತಿಂಗಳ ಆಯ್ತ್ರಿ.
ಹಾ.
ಅದ ಬಂದಾಗ ನಮ್ದ ಅದ ಕುದುರೆ ಒಂದೈತ್ರಿ ಫಸ್ಟ್ ಮೊದಲಿಗೆ.
ಹಾ ಹಾ.
ಅದೇನ್ ಯಾವಾಗ ಕುದುರೆ ನಮ್ಮ ಮನಿಗ್ ಬತ್ರಿ, ಅವಾಗ ನಮ್ದಾದಂತ ಒಂದ್ ಇದನ್ನತ್ರಿ.
ಹಾ.
ಏನ ಒಬ್ಬ ನಾವು ದುಡ್ದಾಗ ನಮ್ದು ಎಲ್ಲಾ ಸಾಕ್ತೈತ್ರಿ.
ಹಾ.
ನಾವು ಆ, ಅಲ್ಲಿ ಇಲ್ಲಿ ಕಂಪ್ನ್ಯಾಗ ಆಯ್ತು, ಎಲ್ಲಾ ಕಡೆ ಕೆಲಸ ಮಾಡಿದವ್ರಿ.
ಹಾ.
ಫ್ಯಾಕ್ಟ್ರಿ ಒಳಗ ಆಯ್ತು, ಡ್ರೈವರ್ಕಿನೂ ಮಾಡಿದನ್ರಿ.
ಹಾ.
ಆ ಯಾಕಂದ್ರ ನಾವು ಹೊಲ್ದಾಗ ದುಡ್ದು ಮಾಡ್ತೇವಂದ್ರ ಆಗಿನ ಪೂರ್ತಿ ಕಷ್ಟ ಆಗ್ತೈತ್ರಿ. ಮತ್ತ ಅವಾಗ ನಾವು ರೀಸೆಂಟ್ ಆಗಿ ಇದನ್ ಮಾಡಿದ್ರು, ದಾರಿಗಿದ್ವಲ್ರಿ.
ಹಾ.
ಆ ಆ ತರದ ಮನಿ ಒಂದ್ ಕಟ್ಟಿದ್ರು ನಾವು.
ಹಾ ಹಾ.
ಮನಿ ಕಟ್ಟಿದ್ದು ಆ ಬರ್ತಾನ ಅನುಕೂಲ ಕೆಲಸ ಮಾಡಿದ್ರ ಹಂಗ ನಮ್ ಕಾಕಾ ಅವ್ರದ ಒಂದ್ ಕುದುರೆ ಐತ್ರಿ, ನಮ್ ಕಾಕಾ ಅವ್ರ ಒಂದ್ ಕುದುರೆ ಐತ್ರಿ.
ಹಾ.
ಅದ್ನ ನಾವ್ ಹಂಗ ಮೇಂಟೈನ್ ಮಾಡ್ಕೋತಿದ್ನ್ರಿ ಕಾಲೇಜ್ ಹೋಗೋ ಟೈಮ್ದಾಗ ಅದು.
ಹಾ.
ಆ, ಅದು ಒಂದ್ ದಿವ್ಸ ತೀರ್ಕೊಂತ್ರಿ. ಆ ತೀರ್ಕೊಳನ ನಮ್ಗೊಮ್ಮೆ ಕುದುರೆ ಮತ್ತೆ ನಾನ ತಗೋಬೇಕು, ನಾನ್ ಸಾಕ್ಬೇಕು ಅನ್ನೋದ ಒಂದ್ ಆಸೆ ಹುಡ್ತ್ರಿ.
ಹಾ.
ಸಾಕ್ಬೇಕು ಅನ್ನೋದು ಹುಡ್ತ್ರಿ. ಕಾಲೇಜ್ಗೆ ಆ ಟೈಮ್ದಾಗ ಕುದುರೆ ಒಯ್ತೀನಿ ನಾನು. ಅವ ಒಂದ್ ಟ್ರೆಂಡಿಂಗ್ದಾಗ ಇದ್ರಿ ನಾವು ರೀ.
ಹಾ ಹಾ.
ಟ್ರೆಂಡಿಂಗ್ ಆಗಿದ್ದು. ಆ, ಏನ್ ನಮ್ ಜನ
ಈ ಗೋಕಾಕ್ ಫಾಲ್ ಗೋಕಾಕ್ ಫಾಲ್ಸ್ ಹೌದು ಎಲ್ಲ ನೋಡಿದಾರ ನಿಮ್ ಫ್ಯಾನ್ಸ್ ಎಲ್ಲಾರು.
ಹೌದ್ರಿ, ಗೋಕಾಕ್ ಫಾಲ್ಸ್ ಮೊದ್ಲು ನಾವ್ ಫಸ್ಟ್ ಸೀಟ್ ಇದನ್ ಮಾಡ್ತಿದ್ರು ನಾವು.
ಹಾ ಹಾ ಹಾ.
ಒಬ್ಬರಿಗೆ ಇಪ್ಪತ್ತ ಮೂವತ್ತ ಅಂತೇಳಿ.
ಹಾ, ಸೀಟ್ ಇದ್ ಮಾಡ್ತಾರೆ.
ಹಾ, ರೌಂಡ್ ಹೊಡಿಸಿ ಫೋಟೋ ಹೊಡ್ಸೋದು, ಟೂರಿಸ್ಟ್ ಜಾಮ್ ಅಲ್ರಿ, ರೈಡಿಂಗ್ ಹಾರ್ಸ್ ರೈಡಿಂಗ್ ಅಂತೇಳಿ ಆ, ಇಟ್ಟಿದ್ರು.
ಹಾ. ಟೂರ್. ಹಾ. ಹಾ.
ನಾವು ಮಂದಿ ಬಂದ್ ಹಂಗ ಫೋಟೋ ತಗ್ಸ್ಕೊತೈತ್ರಿ.
ಹಾ.
ನಾವ್ ಕುದುರೆ ಏನ್ ತಗೊಂಡ್ ಬಂದಿರ್ಲ ರೀ, ಆ ರಾಮನ್ ತಗೊಂಡ್ ಬಂದ್ರ ನಾವ್.
ಹಾ.
ರಾಮನ್ ತಗೊಂಡದ್ದು ಒಂದ್ ತರ್ಬೇಕಾದದ್ದು ಒಂದು ಸ್ಟೋರಿನ ಐತ್ರಿ. ಅವತ್ತಿಂದ ನಾವು ಸ್ಟಾರ್ಟ್ ಮಾಡಿದ್ರಿ. ಅವಾಗ ನಾವ್ ರಾಮು ತಂದ್ವಲ್ರಿ, ಅವಾಗ ಎಲ್ಲಾರು ನಾವು ಕಂಪ್ನ್ಯಾಗ ಕೆಲ್ಸಕ್ಕಿದ್ರಿ.
ಹಾ. ಹಾ.
ಮೊದ್ಲೆಲ್ಲ ಕಂಪ್ನ್ಯಾಗ ಕೆಲ್ಸಕ್ಕಿದ್ರಿ. ಆ ಅದ ತಂದ್ ಒಂದ್ ವರ್ಷ ಎರಡ್ ವರ್ಷ ತನಕ, ಎರಡ್ ವರ್ಷ ಆದ ಕೂಡ್ಲೆ ಹಂಗ ಮತ್ ನಾವ್ ಫಾಲ್ಸ್ ಹೋಯಾಕತ್ತು, ಮದ್ವಿ ಫಂಕ್ಷನ್ ಎಲ್ಲಾ ಕಾರ್ಯಕ್ರಮಗಳು ಬರಾಕತ್ತು.
ಹಾ. ಹಾ. ಹಾ.
ಫಸ್ಟ್ ನಮ್ಮ ಗೋಕಾಕ್ ಸುತ್ತಮುತ್ತ ಅಷ್ಟೇ ಮದ್ವಿ ಪ್ರೋಗ್ರಾಮ್ ಮಾಡ್ತೀನಿ.
ಹಾ.
ಯಾವಾಗ ಅದ ರಾಮು ನಾವೊಂದು ವಿಡಿಯೋ ಮಾಡೀನ್ರಿ ಫಸ್ಟ್ ಫಲ ಇನ್ಸ್ಟಾಗ್ರಾಮ್ದಾಗ ನಮ್ಮ ಕರ್ನಾಟಕ ರಾಜ್ಯೋತ್ಸವಕ್ಕ ಒಂದ್ ವಿಡಿಯೋ ಮಾಡೀನಿ.
ಹಾ, ವೈರಲ್ ಐತ್ರಿ ಅದು. ಹಾ.
ಫುಲ್ ಫಸ್ಟ್ ಪೈಲ ಒಂದ್ ಮಿಲಿಯನ್ ನೋಡಿದಂದ್ರ ಅದ ವಿಡಿಯೋ.
ಹಾ, ಹಿಂದೆ ಜೀಪ್ ಬಂದಿದ್ದ, ಮುಂದ ಕುದುರೆ ಹೊಡ್ದ.
ಸ್ಟಾರ್ಟ್ ಅದ್ ಜೀಪ್ ಬಂದದ ಅದು ಸೆಕೆಂಡ್ ಆತ್ರಿ.
ಹಾ. ಹಾ. ಮತ್ ಹಾ.
ಅದಕ್ಕಿಂತ ಮುಂಚೆ ನಂದ್ರಿ, ಅದಕ್ಕಿಂತ ಮುಂಚೆ ಫಸ್ಟ್ ಒಂದು ಧ್ವಜ ಹಿಡ್ಕೊಂಡ್ ಮಾಡೀನ್ರಿ ನಾ.
ಹಾ ಹಾ, ಧ್ವಜ ಹಿಡ್ಕೊಂಡು ಕುದುರೆ ಮೇಲೆ ಹೋಗೋದು.
ಹಾ, ಧ್ವಜ ಹಿಡ್ಕೊಂಡ್ ಮಾಡಿ ಇಪ್ಪತ್ತ ಇಪ್ಪತ್ತೊಂದರಾಗ ಧ್ವಜ ಹಿಡ್ಕೊಂಡ್ ಮಾಡೀನ್ರಿ.
ಹಾ ಹಾ.
ಅವಾಗ ಗೋಕಾಕದ ಇದು ಕುದುರೆ ನಮ್ ಕರ್ನಾಟಕದಾಗ ಮೊಟ್ಟ ಮೊದಲ ಬಾರಿಗೆ ಒಂದು ಧ್ವಜ ತಗೊಂಡ್ ಒಂದು ವಿಡಿಯೋ ಮಾಡಿದಂದ್ರ ಅದು ನಮ್ ರಾಮೂರ್.
ಹಾ. ರಾಮೂರ್, ಹಾ.
ಅದ್ರ ಮೇಲೆ ಮಾಡಿನಿ.
ಕರ್ನಾಟಕ ಜನತೆಗೆ ನಿಮ್ ತೋರ್ಸ್ಕೊಟ್ಟಿದ್ದ ಹಾಕುದ್ರಿ.
ಹಾ, ತೋರ್ಸ್ಕೊಟ್ಟಿದ್ದ ಅದ ರೀ.
ಹಾ ಹಾ.
ತೋರ್ಸ್ಕೊಡ್ತ್ರಿ, ಪ್ರತಿಯೊಬ್ರು ಅದನ್ನ ಸ್ಟೋರಿ ಇಡಾಕತ್ತಾರ. ಫುಲ್ ಹೈಲೈಟ್ ಆತ್ರಿ.
ಹಾ ಹಾ.
ಫಸ್ಟ್ ಪಲ್ಲ ನಮ್ಮ ಜ- ಜ- ಬೆಳಗಾವಿ ಜಿಲ್ಲಾದಾಗ ಇನ್ಸ್ಟಾಗ್ರಾಮ್ ವೈರಲ್ ಆದದ್ ವಿಡಿಯೋ ನಂದರ್ ಅದು.
ಈ ಮಾರಿಗುಡಿ ಗೋಕಾಕ್.
ಹಾ, ಮಾರಿಗುಡಿ ಗೋಕಾಕ್ ಅದು ಒಂದು ಮಿಲಿಯನ್ ಹೊಡಿತ್ರಿ ಅವಾಗ.
ಹಾ.
ಆ ಅದ್ರ ಬಳಕ ನಾ ಒಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆ ಒಂದ ಮೂರ್ತಿ ಮುಂದ ಒಂದ್ಸರಿ ಮೊನ್ನೆ ನಮಸ್ಕಾರ ಮಾಡೀನ್ರಿ.
ಹಾ. ಹಾ.
ಅದು ಒಂದಿಷ್ಟ ವೈರಲ್ ಆಯ್ತ್ರಿ.
ಹ್ಮ್.
ಅದೇನ್ ವೈರಲ್ ಆಯ್ತ್ರಿ, ಇಡೀ ಮಂದಿ ಬಾಯಾಗೆಲ್ಲ ಗೊತ್ತಾಯ್ತ್ರಿ ರಾಮು ಮಾರಿಗುಡಿ ಗೋಕಾಕ ಹಿಂಗ್ ಗೊತ್ತಾತ್ರಿ.
ರಾಮು ಅಂತ. ಹಾ.
ಅದ್ರಿಂದ ನನಗ ಒಂದ್ಕೊಂದ್ ಪ್ರೋಗ್ರಾಮ್ ಬರಾಕತ್ತು, ಫಂಕ್ಷನ್ ಬರಾಕತ್ತು, ಅಲ್ಲಿ ತೊಗೊಂಬರ್ರಿ ಇಲ್ಲಿ ತೊಗೊಂಬರ್ರಿ ಕುದುರೆ ಅನ್ನಕತ್ತು.
ಹಾ.
ಹಂಗ ಒಂದ್ ಕುದುರೆಯಿಂದ ಇನ್ನೊಂದ್ ಕುದುರೆ ಮಾಡ್ರಿ. ಅದ್ರಿಂದ ಒಂದ್ ಗಾಡಿ ಮಾಡಿದ್ರಿ, ಮತ್ತ ಒಂದ್ ಗಾಡಿ ತಗೊಂಡ್ರಿ.
ಹಾ.
ಅದ್ರ ಬಳಿಕ ಒಂದ್ಕೊಂದ್ ಮದ್ವಿಗೂ ಸ್ವಲ್ಪ ಜಾಸ್ತಿ ಪ್ರೋಗ್ರಾಮ್ ಬರಾಕತ್ರಿ.
ಹಾ.
ಮೊದ್ಲ ಏನ್ ಮಾಡ್ತೀನಿ ನಾನು, ಮಹಾರಾಷ್ಟ್ರದವ್ರನ್ನ ಕರ್ಸ್ತೀನಿ.
ಹಾ.
ಅವಾಗ ಒಂದೇ ಕುದುರೆ ರಾಮು ಅನ್ನೋದ್ರಿ.
ಹಾ.
ಕರ್ಸುವಾಗ ಅವ್ರಿಗೆ ಅದ ನಂದ ಅಂತೇಳಿ ನಾ ಮಂದಿಗೆಲ್ಲ ಹೇಳ್ಕೋತ ಅಡ್ಡಾಡ್ತೇನ್ರಿ.
ಹಾ ಹಾ ಹಾ.
ನಂದ ಅಂತ ಹೇಳ್ಕೋತ ಅಡ್ಡಾಡ್ತೇನ್ರಿ. ಅವ್ರನ್ನ ಕರ್ಸಿ ಕಸಿನ್ ಕೆಲಸ ಮುಗಿಸಿ ಕಳ್ಸ್ತೇನ್ರಿ.
ಹಾ.
ಯಾವಾಗ ಒಂದ್ ದಿವ್ಸ ಏನಾಯ್ತ್ರಿ, ಅವಾಗ ಒಬ್ಬ ನನ್ಗ ಫಂಕ್ಷನ್ ಬರ್ತಾನ ಕಸಿನ್ ಕೈ ಕೊಟ್ಬಿಟ್ರು.
ಹಾ ಹಾ ಹಾ. ಬರ್ಲಿಲ್ಲ.
ಅವತ್ತ ಡಿಸೈಡ್ ಮಾಡ್ಯಾರ, ಹಾ ಇದ್ ಮಾಡ್ಬೇಕಂತ ಮಾಡಬೇಕಂತ ಹೇಳಿ.
ಹಾ ಹಾ. ಹಾ ಹಾ.
ಒಂದೊಂದ್ ಟೈಮ್ ಮಹಾರಾಷ್ಟ್ರ ಕುದುರೆ ಮುಟ್ಟು ಗುಡ್ಸಿಲ್ರಿ ನನಗ. ಏ ಟಚ್ ಮಾಡ್ಬಾರ್ತಾಗಿ, ನೀವೇನ್ ಮಾಡ್ತೀರಿ, ಬರೀ ವಿಡಿಯೋ ಮಾಡ್ಕೊತ ಹೋಗ್ತೀರಿ ಹಿಂಗೂ ಅಂದಿದ್ರು.
ಹಾ ಹಾ. ಹಾ ಹಾ ಹಾ.
ಅದನ್ನೆಲ್ಲಾ ನಾ ತಿಳ್ಕೊಂಡ್, ಯಾಕಂದ್ರೆ ಕರ್ನಾಟಕಕ್ಕೆ ಅವಮಾನ ಆಗೋದು ಒಂದ, ನನಗ್ ಆಗೋದು ಒಂದ ರೀ.
ಹಾ. ನಮ್ಮ ಒಂದು.
ಅದ್ನ ಯಾವಾಗ ನಾ ತಲೆ ಹಾಕೋನಿ, ನಮ್ಮ ಕರ್ನಾಟಕ ಧ್ವಜ ಕುದುರೆ ಮೇಲೆ ಟಾಪ್ ದಾಗ ಮಾಡ್ತಂತ ಅನ್ನಿ.
ಹಾ.
ಅವತ್ತಿಂದ್ರ ಇವತ್ತಿನವರೆಗೂ ಎಲ್ಲೇ ಒಂದ್ ನಮ್ಮ ಕರ್ನಾಟಕ ಹಿಡ್ಕೊಂಡ್ ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ಆ ಇವತ್ ಸಾರಂಗ್ ಕೇಟದಾಗ ಒಂದ್ ಕುದ್ರಿ ಬಾಜಾರ್ದಾಗ ಹೋದ್ನಂದ್ರೆ ಇವತ್ತು ನನಗೆ ಎರಡ್ ಲಕ್ಷ ರೂಪಾಯಿ ಕುದುರೆ ಐತಿ ಅಂತ ಯಾಕೆ ರೊಕ್ಕ ಇಲ್ಲ ಅಂದ್ರೂ ಹಂಗ ಬಿಚ್ಕೊಡ್ತಾರ.
ಹಾ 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 ಹಂಗ ಬಿಚ್ಕೊಡ್ತಾರ.
ನೀವ್ ಯಾವಾಗ ಕೊಡ್ತಾರೆ ಕೊಡೋ ರೊಕ್ಕ. ಅದ್ ಇಡೀ ಕರ್ನಾಟಕ ತುಂಬಾ ಹೆಸರು ಮಾಡಿದ್ ರಾಮೂರಿ.
ಹಾ ಹಾ
ಅದ್ರಿಂದನೇ ಎಲ್ಲ ನಮ್ದು ಆದದ್ದ. ಇವತ್ತ ನೀವು ಒಬ್ರು ಬಂದ್ರಿ ಅಂದ್ರ ರಾಮನ ಕಾರಣ ರೀ.
ರಾಮು ಇಂದನ ಬಂದೇವ್ರಿ ನಾವು.
ರಾಮಂದನ ಯಾವಾಗ ಅದ ನಮ್ ರಾಮು ತಿರ್ಕೋತಲ್ರಿ, ಅವಾಗ ನಾನ ನಮ್ಮ ರೈತರಿಗೆ, ನಾನು ರೈತರಿ, ನಮ್ಮ ರೈತರಿಗೆ ಅನ್ಯಾಯ ಆಗತೈತಿ ಅನ್ನೋದು ಗೊತ್ತಾಯ್ತ್ರಿ.
ಹಾ
ಯಾಕಂದ್ರ ಮೂಕ್ ಪ್ರಾಣಿಗಳು ಎಷ್ಟೋ ಜನ ಜೀವ ಜೀವ ಬಿಟ್ಟವ್ರ. ಯಾಕಂದ್ರೆ ಅವ್ರು ಹಾಕಿರ್ತಕ್ಕಂತ ಫುಡ್ದೊಳಗ್ರಿ ಕಲ್ ಕಲಬೆರಕೆ ಮಿಕ್ಸ್ ಆಗಿ ಫುಡ್ ಪಾಯ್ಸನ್ ಏನಾಯ್ತ್ರಿ ಅದೇನಿಲ್ರ ಅಣ್ಣ, ಅದ ಬುಸ್ಸಾರಿ ಇವಾಗ ರೆಗ್ಯುಲರ್ ನಾ ತರ್ತೀನಿ, ರೆಗ್ಯುಲರ್ ಚೀಲ.
ಫುಡ್ ಹಾ ಫುಡ್ ಪಾಯ್ಸನ್ ಸ್ವಲ್ಪ ಹೆಂಗೇನ್ರಿ ಅದ ನಿಮ್ದು ಕುದುರೆಗೆ ಯಾವ ತರ ಇದನ್ನ ಐತ್ರಿ ಅದ? ಹಾ ಹಾ
ಇವತ್ತೊಂದ್ ನೀರ್ ಬಾಟಲಿ ನಿಮ್ ಟ್ಯಾಕ್ ನಾ ಕುಡಿಯತನ್ರಿ ಡೈಲಿ.
ಹಾ ಹಾ
ಅದ್ರಾಗ ನೀವು ವಿಷ ಹಾಕಿ ಕೊಟ್ರು ನಾ ನೀರ ಕುಡಿಬೇಕು.
ಕುಡಿಬೇಕು ಕುಡಿಬೇಕು ಡೈಲಿ ಡೈಲಿ ಕಸ್ಟಮರ್.
ಹಾ ಹಂಗ ಹಾ ಹಂಗ ಅದ್ರಾಗ ಡೈಲಿ ಕಸ್ಟಮರ್ ಅವ ಚೀಲದಾಗ ಒಳಗಡೆ ಬೇರೆ ಇದನ್ನ ವಿಷ ಐತ್ರಿ.
ಹಾ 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 ಹಾ
ಅದ್ರಿಂದ ಅದ ನನಗ್ ಗೊತ್ತಾಗ್ಲಿಲ್ರಿ. ಅದು ಒಂದನೇ ದಿವಸ ನನಗ್ ಗೊತ್ತಾಗ್ಲಿಲ್ರಿ.
ಹಾ ಹಾ
ಕುದುರೆಗೆ ಏನೋ ಆಗೇ ತಿರ್ಕೋತೇವೆ. ಅದು ಉಳ್ಯಾಕ ಬಾಳ ಪ್ರಯತ್ನ ಮಾಡ್ತು, ಉಳಿಲಿಲ್ರಿ.
ಹಾ
ಆಮೇಲೆ ಏನ ಅದ ಗೊತ್ತಾತ್, ಮರನೇ ದಿವಸ ಇನ್ನೊಂದು ಕುದುರೆ ಬಿದ್ದು ಉಳ್ಯಾಡಕೈತ್ರಿ.
ಹಾ
ಅವಾಗ ಅದನ್ನ ಒಂದ್ ವಿಡಿಯೋ ಮಾಡಿದ್ರಿ ಹಾಕಿನಿ, ಎಲ್ಲಾರ್ಗು ಗೊತ್ತಾತು. ಅದಕ್ ನಾ ಏನ್ ಕೇಳ್ಕೊಳ್ಳೋದಂದ್ರ, ದಯಮಾಡಿ ರೈತ ಬಾಂಧವ್ರೆ, ಪ್ರತಿ ಒಬ್ರು ಒಮ್ಮೆ ನೀವು ದನಗಳಿಗೆ ಹಾಕ್ಬೇಕಾರ ಅದನ್ನ ಒಂದ್ಸರಿ ನೀವು ತಿಂದು ನೋಡಿ ಹಾಕ್ರ ಅನ್ನೋದು ನನ್ನ ಉದ್ದೇಶ.
ಹಾ
ಯಾಕಂತಂದ್ರೆ ಇವತ್ತ ನಾವು ಬೆಳೆದಿರ್ತಕ್ಕದ್ದ ಇವತ್ತ ನಮಗ ದೇವ್ರ ಏನ್ ಸೃಷ್ಟಿ ಮಾಡ್ಕೊಟ್ಟಾನಂದ್ರ ರೀ, ನಾವ ಬೆಳೆದ ನಾವ ತಿನ್ಗಾಕ್ ಕೊಟ್ಟನ್ರಿ.
ಹಾ
ಇವತ್ ಇಡೀ ಜಗತ್ ರೀ, ಜಗತ್ ರೀ ನಮಗ್ ರೈತರಿಗೆ ನಾವ್ ರೊಕ್ಕ ಇಲ್ದ ಜನ್ಮ ಮಾಡಿ ತೋರ್ಸಾಕ್ ನಾವ್ ರೆಡಿ ಇದವ್ರಿ.
ಹಾ ಹಾ
ನಮಗ್ ರೊಕ್ಕ ಬ್ಯಾಡ್ರಿ. ಒಂದ್ ವೇಳೆ ಜಗತ್ ರೊಕ್ಕ ಇಲ್ದೆ ಅವ್ರು ಉಳಿದಿಲ್ರಿ, ಆದ್ರ ನಮಗ್ ರೊಕ್ಕ ಇಲ್ದೆ ನಾವ್ ಉಳಿಸ್ತೇವ್ ರೈತರು.
ಹಾ ಉಳಿಸ್ತಾರ. ಹಾ
ಹೆಂಗಂದ್ರ ಕಾಳ ಕಡಿ ತಯಾರ್ ಮಾಡಾರ ನಾವರ್ರಿ.
ನಾವರ. ಹಾ
ಇವತ್ ಗಾಡಿ ಇಲ್ಲ ಅಂದ್ರೆ ಕುದುರೆ ಮೇಲೆ ಹೋಗುವಷ್ಟು ಕೆಪಾಸಿಟಿ, ದುಡ್ಯಾಕ ಎತ್ಕೊಳ್ಳೋದವ್ರು.
ಹಾ
ಎಲ್ಲೇ ಒಂದ್ ಏನೋ ಒಂದ್ ಸಾಗಿಸ್ಬೇಕಂದ್ರ ಎತ್ಕೋ ತಗೊಂಡ್ ದಗದ ಮಾಡಾಕ್ ರೆಡಿ ಅದಾವ್ರು.
ಗಟ್ಟಿ ಅದಾರ. ಹಾ
ರೊಕ್ಕ ಯಾವ್ದಕ್ಕೂ ಜೀವನದಾಗ ಶಾಶ್ವತ ಅಲ್ಲ.
ಹಾ
ಅವಾಗ ನಾ ತಿಳ್ಕೊಂಡ್ಬಿಟ್ಟಿನಿ, ರೊಕ್ಕ ಮಾಡಿ ಎಲ್ಲಾ ವೇಸ್ಟ್ ಐತಿ. ಒಂದ್ ನಾಲ್ಕ್ ಮಂದಿಗೆ ನಮ್ಮಿಂದ ಏನೋ ಗೊತ್ತಾಗೋಂಗಿತ್ತಂದ್ರ ಸಾಧ್ಯವಾದಟ್ ಮಟ್ಟಿಗೆ ಚಲೋ ಅಂತ ಹೇಳೋಣ್ರಿ. ಯಾಕಂದ್ರ ರೈತರಿಗೆ ಅನ್ಯಾಯ ಆಗತೈತಿ ಬಾಳ.
ಹಾ
ಆ ಕಾರಣಕ್ಕಾಗಿ ನಾ ಈ ಸ್ಟೇಜಿಗೆ ಬಂದನ್ರಿ. ಇನ್ ಮುಂದೆ ಹಿಂಗ ರೈತರ ಬಗ್ಗೆ ನಿಲ್ಸ್ಕೊತ ಹೋಗ್ತಾನು.
ಹಾ
ನಿಮ್ಮ ನಮ್ಮ ಕರ್ನಾಟಕ ಜನತೆ ಆಶೀರ್ವಾದ ಇರ್ಲ್ರಿ, ನಿಮ್ಮಂತ ಸಪೋರ್ಟ್ ಕೂಡ ಇಲ್ರಿ.
ಹಾ ಹಾ
ಯಾವಾಗ ನಾ ಒಂದ್ ರೂಪಾಯಿಗಲ್ಲಿ ಒಂದ್ ಲಕ್ಷ ರೂಪಾಯಿಗಲ್ಲಿ ಅದನ್ನ ನಮ್ಮ ರೈತರಿಗೆ ಕೊಡ್ತಂತ ಹೇಳಿದೀನ್ರಿ.
ಹಾ ಈಗ ಎಷ್ಟ್ ಅದಾವ್ರಿ ನಿಮ್ ತಾಕುದ್ರಿ?
ಹಾ ಐದ್ ಕುದುರೆ ಇದಾವ್ರಿ.
ಹಾ ಯಾವ್ಯಾವ ಪರಿಚಯ ಸ್ವಲ್ಪ.
ಇದ್ರ ಹೆಸರ ರಾಮು ರೀ, ರಾಮು ರೀ ಸರ್.
ಹಾ
ಆ ಇದ್ರ ಹೆಸರ ಕೃಷ್ಣ ರೀ, ಕೃಷ್ಣ ರೀ ಇದ್ರ ಹೆಸರು ರೀ.
ಇದು ಕೃಷ್ಣ ರೀ. ಹಾ ಇದನ್ನ ಯಾವಾಗ ತಂದಿರಿ?
ಇದನ್ನ ಹೋದ ವರ್ಷ ರೀ ರಾಯಬಾಗ್ ಜಾತ್ರೆಗ್ ರೀ ಮೂರ್ ಲಕ್ಷ ಹನ್ನೊಂದನ ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟಿದ್ರು ರೀ.
ಹಾ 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 ರಾಯಬಾಗ್ ಫಂಕ್ಷನ್ ಮೇ ಇದನ್ನಾಗಿತ್ತು ತಗೋರಿ ಅವಾಗ.
ಹಾ ಅವಾಗ ಇದನ್ನ ತಗೊಂಡದ್ದು ಮೂರ್ ಲಕ್ಷ ಹನ್ನೊಂದನ ಇಪ್ಪತ್ಗೋ ಎಷ್ಟು ಕೊಟ್ಟಿದ್ರು ನಾವು.
ಹಾ ಹಾ ಮೂರ್ ಲಕ್ಷ ಕೊಟ್ಟು ತಗೊಂಡಾರ.
ಹಾ ಮೂರ್ ಲಕ್ಷ ಹನ್ನೊಂದ್ ಸಾವಿರನ ಎಷ್ಟು ಕೊಟ್ಟಿದ್ರು ರೀ.
ಹನ್ನೊಂದ್ ಸಾವಿರ ಕೊಟ್ಟು. ಹಾ ಇದೇನ್ರಿ?
ಇಲ್ಲಿ ಇದ್ರಲ್ಲಿ ಡಾಲಿ ರೀ, ಇದು ಮೈಸೂರ್ ಅಂತ ಅಂದ್ರಿ, ಇದು ಡಾಲಿ ರೀ, ಮೈಸೂರ್ದ್ರಿ.
ಇದ್ರ ಹೆಸರೇನ್ರಿ? ಡೋರಿ. ಇದನ್ನ ಎಲ್ಲಿಂದ ತಗೊಂಬಂದ್ರಿ? ಮೈಸೂರಿಂದ ತಗೊಂಬಂದ್ರಿ.
ಹಾ ಇದು ಒಂದೂವರೆ ಲಕ್ಷ ರೂಪಾಯಿ ಆಗೈತ್ರಿ ಅವಾಗ.
ಇದಕ್ರೆ
ಹಾ ಮೈಸೂರು ಅಂತ ಇದ್ರಿ.
ಹಾ.
ಹೊರಗೆ ಅದಾವ್ರಿ.
ಹೊರಗೆ ಎರಡು ಅದಾವ್ರಿ ಟೋಟಲ್.
ಹಾ, ಒಂದ್ ಬಹದ್ದೂರ್ ಅಂತ ಐತ್ರಿ, ಅದನ್ನ ಸಾಂಗ್ಲಿಂದ ತಂದಿದ್ರಿ. ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ರಿ.
ಹಾ ಹಾ
ಎರಡ್ ಸಾವಿರದ ಹದಿನೆಂಟರಾಗಿನ ತಂದಿದ್ರು ಅದನ್ನ.
ತಂದರಿ. ಹಾ.
ಅವಾಗ ನಾವಿನ್ನೂ ಸಣ್ಣರ್ ಇದ್ರಿ, ಅವಾಗ ತಂದಿದ್ರಿ. ಮತ್ತ ಇನ್ನೊಂದು ಹನುಮ ಅಂತ ಐತಿ.
ಹಾ, ಅವಾಗಿಂದ ಅವಾಗಿಂದ ಐತ್ರಿ ಅದು.
ಯಾವ್ದ್ರಿ? ಹಾ, ರಾಮು ಮತ್ತ ಅದ ಒಂದ್ ವರ್ಷ ಅಷ್ಟೇ ಎಡಬಲ್ಲ.
ಅದ ಹೊರಗೆ ಆ ಅಷ್ಟ.
ಅದನ್ ತರಾಕ್ ನಾ ಅದನ್ ತರಾಕ್ ಒಂದ್ ಕಾರಣ ಐತ್ರಿ.
ಹಾ.
ಅದನ್ ತರಾಕ್ ಒಂದ್ ಕಾರಣ ಐತ್ರಿ.
ಹಾ.
ರಾಮನ್ ತರಾಕ್, ಬಹದ್ದೂರ್ನ್ ತರಾಕ್ ರೀ.
ಹಾ.
ಒಂದ್ ದಿವ್ಸ ನಾ ಪ್ರೋಗ್ರಾಮ್ ಹೋಗಿನ್ರಿ.
ಹಾ.
ಅವಾಗ ಪ್ರೋಗ್ರಾಮ್ ಹೋದಾಗ ನಿಂದ ಕಪ್ ಕಲರ್ ಕುದುರೆ ಐತಿ, ಇದು ಸರಿ ಅನ್ಸೋಲ್ಲ ಅಂತ ಹೊಳ್ ಕಳ್ಸಿರ್ ನಮ್ಗೆ.
ಹಾ. ಹಾ ಹಾ
ಅವತ್ತಿಗೆ ನಾನ ನಾ ಚಲಾ ತೊಟ್ಟ ಮನ್ಯಾಗಿನ ಅವನ್ ಬಂಗಾರ ಎಲ್ಲ ಇದನ್ ಮಾಡಿ ಆ ಕುದುರೆ ತಗೊಂಬಂದ್ರಿ.
ಹಾ.
ಹೋಗಿ ತರಾಕ್ ಹೋದ್ರದಾಗ ಐವತ್ ಸಾವಿರ ರೂಪಾಯಿ ಅಷ್ಟೇ ಹೋಗಿನ್ರಿ.
ಹಾ.
ಸಣ್ಣ ಹುಡುಗನ್ ಕಡೆ ಹೆಂಗ್ ರೊಕ್ಕ ಕೊಟ್ಟು ಕಳ್ಸಿರ್ತೀರಿ ಅವ್ರ ಫೋನ್ ಹಚ್ಚಿರಿ.
ಹಾ ಹಾ ಹಾ.
ನಾನು ಹಿಂಗಾಗಿತ್ತು ಹಿಂಗಾಯ್ತು ಪರಿಸ್ಥಿತಿ ಇದ್ದದೆಲ್ಲ ಹೇಳಿದ್ರಿ. ಅವಾಗ ಬಂಗಾರ ಎಲ್ಲ ಕೊಟ್ಟ ಗಸಿಂದ ಮಾರಿ ಅದನ್ನ ಒಂದ್ ಲಕ್ಷ ಇಪ್ಪತ್ತೈದು ತಗೊಂಡ್ರಿ. ಅವರೆಲ್ಲ ಬಾಂಡ್ ಮಾಡಿ ಕೊಟ್ರಿ ನಮ್ಗೆ.
ಹಾ ಹಾ ಹಾ.
ಬಾಂಡ್ ಮಾಡಿ ಕೊಟ್ರಿ. ಆ ಕುದುರೆ ತಂದ್ರಿ. ಅದ್ರಿಂದ ಇಡೀ ನಮ್ ಕರ್ನಾಟಕದಾಗ ಅದು ಒಂದ್ ನಂಬರ್ ಐತ್ರಿ ಡ್ಯಾನ್ಸ್ ಮಾಡಿದ್ರೆ.
ಡ್ಯಾನ್ಸ್. ಹಾ.
ಒಂದ್ ನಂಬರ್ ಐತ್ರಿ. ಅದ್ರಿಂದ ಚಲೋ ಆಗೈತ್ರಿ ಎಲ್ಲ.
ಹಾ.
ಮತ್ತೆ ಎತ್ತಾನು ಇದಾವ್ರಿ, ಗಾಡಿಗಳು ಇದಾವ್ರಿ.
ಎತ್ತ ಅದಾವ್ರಿ. ಆ ಎತ್ತಿನ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಆ, ಎತ್ತು ಐತ್ರಿ ಅಣ್ಣ.
ಹಾ.
ಇದು ಹೋಗೋ ಇಂಧನ ಬಗ್ಗೆ ನಾವ್ ಕೂತ್ಕೊಂಡ ಸರಿ ಅಲ್ರಿ.
ಹಾ.
ನಾ ನಮ್ ತಕ್ಕ ಲಕ್ಷ ಏನಿಲ್ಲ ಗಾಡಿದವ್ರ.
ಹಾ.
ಅದ್ರ ಎತ್ತಿನ ಮೇಲೆ ಇಟ್ಟರು ನಂಬಿಕೆ ಅವತ್ರ ಮೇಲೆ ಇಟ್ಟಿಲ್ರಿ.
ಹಾ ಹಾ ಹಾ.
ಯಾಕಂದ್ರೆ ಒಂದಲ್ಲ ಒಂದ್ ಡಿಸೈಲ್ ಏನ್ರ ಬಂದ್ ಆತ್ ಅನ್ಕೋರಿ, ಏನು ಮಾಡಕ್ ಬರೋಲ್ರಿ, ಏನು ಯೂಸ್ ಇಲ್ರಿ.
ಹಾ.
ಹಿಂಗಾಗಿ ಹಿಂಗಾಗಿ ಎತ್ತುಗಳ ಮನಿಗೆ ಎರಡ್ ಎತ್ತ ಯಾಕೆ ಕಟ್ರ ಅನ್ನೋದಂದ್ರೆ ಇದ ಉದ್ದೇಶ ರೀ.
ಯೂಸೇ ಇಲ್ರಿ ಅದು. ನಾ ಇದ ಉದ್ದೇಶ.
ನಮ್ ರೈತರಿಗೆ ಬಡತನ ಬರೋದಿಲ್ಲ. ರೈತರ ಮನೆ ಮುಂದೆ ಎರಡ್ ಎತ್ತಿದ್ರೆ ಶೋಭೆ ರೀ.
ಶೋಭೆ ರೀ.
ಹಾ ಹಾ ಹೌದ್ರಿ, ಒಂದ್ ಕಳೆನ ಬೇರೆ.
ರೈತನ ಮನಿ ಮುಂದೆ ಎತ್ತ ಇದ್ರ ಶೋಭೆ ರೀ ಅವ್ರು. ಹಾ. ಇವು ತಿಂಡಿ ಎಲ್ಲ ಯಾವ ತರ ಇವಕ್ಕೆ?
ಇದಕ್ಕ ಬುಸ್ಸಾರಿ ಇದು.
ಇದು ಬುಸ್ಸ ಏನ್ರಿ? ಈ ರೆಗ್ಯುಲರ್ ಯೂಸ್ ಮಾಡೋದು ಇದೆ.
ಬುಸ್ಸಾರಿ ಯಾಕಂದ್ರ ಹಾ ರೆಗ್ಯುಲರ್ ಯೂಸ್ ಮಾಡುದ್ರಿ.
ಹಾ.
ಯಾಕಂದ್ರ ನಾವ್ ಬುಸ್ಸಾ ಎದಕ್ ಹಾಕೋದಂದ್ರ ರೀ, ಈಗ ನಮ್ ಬೆಳೆಗಳು ವರ ಆರ್ ತಿಂಗಳು ವರ್ಷಕ್ಕೊಮ್ಮೆ ಹಿಂಗಾಗಿ ಕೊಂಡ್ ತಂದ ಹಾಕ್ಬೇಕಾಕೈತ್ರಿ.
ಹಾ. ಹಾ. ಕೊಂಟ.
ಕಾಳ್ ನಿಷೇಧಾಗ್ರಿ.
ಹಾ.
ಇದು ಮೂರ್ ದಿವಸಿಗೆ ಒಂದ್ ಚೀಲ ಕುಲ ಹಾಕಿದ್ರಿ.
ಹ್ಮ್. ಮೂರ್ ದಿವ್ಸಕ್ಕೆ ಒಂದ್
ಮೂರ್ ದಿವಸಿಗೆ ಒಂದ್ ಚೀಲ ಅಂದ್ರ ಹದಿನೈದು ನೂರು ರೂಪಾಯಿ ಐತ್ರಿ ಇದು.
ಇದ್ರದ್ ರೇಟ್ ರೀ?
ಹಾ, ಒಂದ ಕುಟ್ಟಿ ಚೀಲ ಐತ್ರಿ.
ಹಾ.
ಒಂದ್ ಚೀಲದ ಕುಟ್ಟಿ ರೀ, ಇದಕ್ಕ ಆರ್ನೂರ್ ರೂಪಾಯಿ ರೀ.
ಹಾ.
ಇದು ಮೂರ್ ದಿವಸಿಗೆ ಒಂದ್ ಕುಲ ಹಾಕೈತಿ.
ಮೂರ್ ದಿವ್ಸಕ್ಕೆ ಒಂದ್ ಕುಲ್ಲ ಆಗ್ತೈತ್ರಿ?
ಮೂರ್ ದಿವಸಿಗೆ ಟೋಟಲ್ ಎರಡ್ ಸಾವಿರದ ಎರಡ್ನೂರ ಎರಡ್ ಸಾವಿರ ರೂಪಾಯಿ ಐತಿ ಮೂರ್ ದಿವಸಕ್ಕೆ ಖರ್ಚು.
ಹಾ. ಮೂರ್ ದಿವ್ಸಕ್ಕೆ ಖರ್ಚು ಎರಡ್ ಸಾವಿರ ರೂಪಾಯಿ.
ಹಾ, ಐದ್ ಕುದ್ರದ್ರಿ.
ಐದ್ ಕುದ್ರೆ.
ಹಾ, ಹಂಗ ನಾವ್ ಎಲ್ಲಾ ಕೊಂಡ್ ತಂದ್ ಹಾಕಾಕ ಮೇವು ಬಿಟ್ರ ಕೊಂಡ್ ತಂದ್ ಹಾಕಾಕತ್ರ ಹಂಗ ಮಿನಿಮಮ್ ನೋಡ್ತಾನಂದ್ರ ನಾವ್ ಡೈಲಿ ಒಂದ್ ಮೂರ್ ದಿವಸ ಒಂದ್ ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಹಾ. ಹ್ಮ್. ದಿವ್ಸ ಒಂದ್ ಸಾವಿರ ರೂಪಾಯಿ ಖರ್ಚು ಐತಿ.
ದಿವಸ ಒಂದ್ ಸಾವಿರ ರೂಪಾಯಿ ಬರ್ತೈತಿ. ಏನ್ ಹೆಸರು ರೀ?
ಹಾ.
ನಾವ್ ರಾಮ ಅಂತ ಇಟ್ಟವ್ರಿ.
ರಾಮ ರಾಮ ಅಂತ ರಾಮ ಒಟ್ ರಾವ ಬರ್ಬೇಕು.
ಅಂದ್ರ ರಾಮು ಒಳಗ ಇದನ್ನ ಹಾಕಿತ್ ರಾಮ್. ಹಾ, ರಾಮು ಅಂತ ಇತ್ತಂದ್ರ ಯಾವಾಗ ಅದಕ್ಕೆ ಸೋಲ್ ಅನ್ನೋದಿರಲ್ರಿ, ಒಂದು ನಂಬಿಕೆ ಆಧಾರ ಅದು ನಮಗೆ.
ಹಾ. ಹಾ ಹಾ. ಹಾ ಹಾ.
ಹಾ, ಇದ್ ನಾವ್ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರಿ ಅದು.
ಇದನ್ನ ಎಷ್ಟು ಕೊಟ್ಟು ತಗೊಂಡಿರಿ? ತಗೊಂಡಿರಿ.
ಹಾ, ಹಿಂದ್ಕಲೆ ಮೊನ್ನೆ ಏನ್ರಿ ಸರ್ತಿಗೆ ಓಡಿದ ಇರ್ತಾರ ಇದ.
ಇವೆಲ್ಲ ರೇಸಿಗೆ ಹೊಡ್ತೀರಿ? ಸರ್ತಿಗೆ ಓಡ್ತೀರಿ? ಹಾ.
ನಾವ್ ಸರ್ತಿಗ್ ತಂದಿಲ್ರಿ, ನಮ್ ಹೊಲ್ದಾಗ ಆಯ್ತ್ರಿ, ನಮ್ಮ ಸೋಕಿ ರೀ.
ಒಟ್ಟ ರೈತ ಅಂತೇಳಿ ಒಂದ್ ಶೋಕಿ.
ಯಾಕಂತಂದ್ರ ಇವ್ ಮುಗಿದ ಹೋಗೋ ಇಂದನ್ರಿ. ಇವತ್ತ ಏನಿಲ್ಲ ಅಂದ್ರ ಇದನ್ನ ಹೊಳ್ಳಿ ಇದನ್ನ ನೋಡುವಲ್ ಸಕಟ ಯಾರು ತಿರುಗಿರಿ.
ಹಾ ಹಾ. ಹಾ ಹಾ.
ಆದ್ರ ಇದ್ ಹಂಗಿಲ್ರಿ.
ಹಾ.
ಇವತ್ತ ನಾವು ಬೆಳೆದಿರ್ತಕ್ಕಂತ ಬೆಳಿನ ಇದಕ್ ಹಾಕ್ತಾವು, ಇದು ನಮಗ್ ಫಲ ಕೊಡ್ತೈತಿ. ಇದ್ರಿಂದ ನಮ್ಗ್ ಏನೇನ ಸಹಾಯ ಐತಂದ್ರ ರೀ, ಇದ ದುಡಿತೈತಿ ನಮಗ್ರಿ, ದುಡಿತೈತಿ, ತಿಂತೈತ್ರಿ.
ಹಾ.
ತಿಂದದ್ ಗೊಬ್ಬರ ಹಾಕೈತಿ ಹೊಲಕ್ರಿ.
ಹಾ.
ಹೊಲ ಗೊಬ್ಬರ ಹಾಕಿದಂದ್ರ ಕೆಡದಿಲ್ರಿ ನಮಗ್ರಿ.
ಹಾ ಹಾ.
ಇದ ಒಂದ್ ಲಾಭ. ಇದೇನ್ರಿ ಇಲ್ಲ, ಇದು ವಾಯು ಮಾಲಿನ್ಯ, ಜನರ ಆರೋಗ್ಯನ ಹಾಳು ಮಾಡತೈತ್ರಿ ಇದು ಇಂಧನ ಅನ್ನೋದು ಬಂದ್ರಿ.
ಹಾ.
ಅದಕ್ಕಾಗಿ ನಾ ಏನ್ ಹೇಳೋದಂದ್ರ, ನಮ್ಮೂ ಲಕ್ಷ ಗಂಟ್ಲೆ ಗಾಡಿಗಳು ಅದಾವ್ರಿ.
ಹಾ.
ಆದ್ರೆ ಇದ್ರ ಮೇಲೆ ಇದ್ದ ನಂಬಿಕೆ ಇದ್ರ ಮೇಲೆ ಇದ್ದ ನಂಬಿಕೆ ನಮ್ಗೆ ಇದ್ರ ಮೇಲೆ ಇಲ್ರಿ.
ಗಾಡಿ ಮ್ಯಾಗ ಇಲ್ರಿ, ಬಸವನ್ ಮ್ಯಾಗ ಇದ್ದ ನಮಗೆ ಗಾಡಿ ಕಿಲ್ಲ.
ಗಾಡಿ ಮೇಲೆ ಒಟ್ಟ ಇಲ್ರಿ. ಹಾ, ಯಾಕೆ ಇದನ್ನ ಎತ್ತ ಇವು ಗಾಡಿಗಳು ತಗೋಕ ಒಂದ್ ಕಾರಣ ಅದಾವ್ರಿ.
ಹಾ
ಯಾಕಂದ್ರ ರೈತರನ್ನ ಕೀಳವಾಗಿ ನೋಡ್ತಾರ ಅವ್ರು ಜನ ರೀ.
ಹಾ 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 ರೀ.
ಏ ಎಲ್ಲಾ ಇದ್ರನ್ನ ಬಾರಿ ಆತರಿ. ನಾನು ತಗೊಂಡಿ ರಾಯಲ್ ಎನ್ಫೀಲ್ಡ್ ಅಂದ್ ಕೂಡ್ಲೆ ತಗೊಂಡ್ರಿ.
ಹಾ
ಇದ್ರಾಗ ಏನ್ ಇಲ್ರಿ, ಇದ್ರಾಗ ಏನು ಕ್ರೇಜ್ ಇಲ್ರಿ.
ಕ್ರೇಜ್ ಇಲ್ಲ.
ಏ ಮಂದಿ ಅಂತ ಇದ್ರೆ ಇದೇನ್ ಬಿಡಪ್ಪ ಆವಾಜ್ ಮಾಡ್ಕೊತ ಹೋಗ್ತೈತಿ. ಅದೇ ಇದನ್ನೊಂದ್ ಎತ್ತ ತಗೊಂಡ್ ಹೊಂಟಂದ್ರ ಒಬ್ಬ ಕೈ ಮುಗ್ತಾರ, ಬಸವನ್ ಹೊಂಟ, ಬಸವನ್ ದೇವ್ರ ಹೊಂಟೈತಿ, ಏ ಎತ್ತ ಚಲೋ ಐತ್ಲಪ್ಪ, ಎತ್ತ ಕಟ್ಟಿದ ಇವತ್ ಶೂರ ಅನ್ನೋದ್ರ ಅವ.
ಹಾ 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 ಬಸವನ್ ಮನ್ಯಾಗ ಒಂದ್ ಬಸವನ್ ಕಟ್ಯಾನ. ಹಾ ಶೂರನ್
ಒಬ್ಬ ರೈತ ಎತ್ತ ಕಟ್ಟಿದ ಅವ ಶೂರ ರೀ.
ಶೂರ.
ಯಾಕಂತಂದ್ರ ಸ್ವಾರ್ಥಿ ಇಲ್ಲದ ಇವತ್ತ ಇದು ಏನ ಇದಕ್ ಏನ್ ನಾವ್ ಹಾಕ್ತಾವ್ರಲ್ಲ ಏನೆಲ್ಲ ನಾವು ಮೇವು ಹಾಕಿರ ಎಲ್ಲಾ ತಿನ್ನಾದಕ್ ರೆಡಿ ಇರೋದು.
ಹಾ ಹಾ
ಇವತ್ತು ಒಂದು ಮನುಷ್ಯಾಗ ನೀವು ಕರ್ದ್ ಊಟ ಹಾಕ್ರಿ, ಏ ಏನ್ ಬಿಡ ಅಡಿಸಿ ಮಗ ಊಟ ಬಾರಿ ಮಾಡಿದಾತ ಅಂತಾನ, ಬೇದ್ ಹೇಳ್ತಾನ ಚಲೋ ಮಾಡ್ರಿ.
ಹಾ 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 ಬೇಗ ಹೇಳ್ತಾನ.
ಆದ್ರೆ ಇದು ಹಂಗಿಲ್ರಿ. ಇದು ಇವತ್ತು ನೀವು ಸುಮಾರು ಹಾಕ್ರಿ, ಕೆಟ್ಟ ಹಾಕ್ರಿ, ನಾ ಬನ್ನಿ ಅಂದ್ರೆ ಎದ್ದು ನಿಂತು ನನಗ್ ಗೌರವ ಕೊಡ್ತೈತ್ರಿ.
ಹಾ ಹಾ
ಅದಕ್ಕ ಮನಿಗೆ ಎರಡ್ ಎತ್ತ ಕಟ್ರಿ. ಪ್ರತಿಯೊಬ್ರು ರೈತರ ಇವತ್ತ ಎತ್ತಿದ್ರನ ನಮ್ಮ ರೈತರಿಗೆ ಒಂದು ಶೋಭೆ ಅಂತ ಹೇಳಿ ಬಯಸ್ತೀನಿ.
ಹಾ ಎಷ್ಟ್ ಅದಾರ ಗಾಡಿಗಳು ಒಟ್ಟ?
ಒಂದ್ ಹತ್ತು ಗಾಡಿಗಳು ಅದಾವ್ರಿ.
ಹತ್ತು ಗಾಡಿಗಳು ಅದಾರ ನಿಮ್ಮವನ್ನ ಎಲ್ಲಾರ.
ಹಾ, ಹತ್ತು ಗಾಡಿಗಳು ಅದಾವ್ರಿ. ಹಾ, ನಮ್ಮ ಅದಾವ್ರಿ.
ಇವು ಜೀಪ, ಆಮೇಲೆ ಬೈಕ, ಇದು ಕಾರ, ಇದು ಹುರಿ ರಥ, ಇದು ಮೆರವಣಿಗೆಗೆ ಅದು ಹೋಯ್ತಾರನ್ರಿ ಗಾಡಿ ರಥ?
ಜೀಪ್ ರೀ, ಬೈಕ್ಗಳ, ಆನಿ ರಥ ರೀ, ಕುದುರೆ ರಥ ರೀ, ಗಾಡಿ. ಹಾ, ಇದು ಗಾಡಿ ರಥ ರೀ, ಅದು ಕುದುರೆ ರಥ ರೀ.
ಹಾ
ಇದು ಮದ್ವೆ ಫಂಕ್ಷನ್ಗೆ ಎಲ್ಲ ಹೋಗುದ್ರಿ ಅದು.
ಎಲ್ಲಾ ಕಡೆ ಹೋಗ್ತೈತ್ರಿ.
ಹಾ, ಎಲ್ಲ ಕಡೆ ಹೋಗುದ್ರಿ. ಬುಲೆರೋ ಐತ್ರಿ, ಒಂದ್ ಟ್ರಕ್ ಐತ್ರಿ.
ಬೊಲೆರೋನು ನಿಮ್ದ್ರಿ?
ನಾ ಬುಲೆರೋ ನಮ್ದು ರೀ.
ಹಾ ಒಂದ್ ಟ್ರಕ್ ಐತ್ರಿ.
ಟ್ರಕ್ ಐತ್ರಿ. ಹ್ಮ್ ಹಾ, ಟ್ರಕ್ ಐತ್ರಿ.
ಹಾ ಇಲ್ಲೊಂದ್ ಕುದುರೆ ಐತ್ರಲ್ಲ, ಇದ್ರ ಹೆಸರೇನ್ರಿ?
ಹಾ, ಐತ್ರ ಸರ್ ಹನುಮ, ಹನುಮ ಅಂತ ರೀ. ಇದ್ರ ಮೇಲೆ ಹನುಮಪ್ಪನ ಮೂರ್ತಿ ಐತ್ರಿ.
ಇದು ಹನುಮ ಅಂತ. ಇದ್ರ ಮೇಲ್ರಿ?
ಹಾ, ಐತ್ರಿ. ಇಲ್ಲಿ ಬರ್ರಿ ತೋರಿಸ್ತೀನಿ.
ಹಾ
ಐತ್ರಲ್ಲ ರೀ.
ಹಾ ಹಾ
ಇದು ಕಣ್ರಿ, ಇದು ಮೂಗ, ಇದು ಬಾಯಿ ರೀ.
ಬಾಯ್ ಹನುಮಂತನೊಂದು ನೋಡ್ಬೋದು ಇದ್ರ ಮೇಲೆ.
ಹಾ, ಇದ್ರ ಮೇಲೆ ಇದನ್ನ ಕುದುರೆ ನಡು ಒಂದ್ ಕಾಲ್ ಮುರ್ಕೊಂತ್ರಿ.
ಹಾ
ಯಾರೇ ಮಂದಿ ಆದ್ರ ರೀ, ಒಂದ್ ಕುದುರೆಗಳ ಕಾಲಾದ ಮುರಿದು ಅಂದ್ರ ಜೋಡ್ಸುದಿಲ್ರಿ, ಅವಕ್ಕೆ ಇಂಜೆಕ್ಷನ್ ಮಾಡಿ ಕೊಲ್ತಾರ್ರಿ.
ಹಾ ಹಾ ಕೊಲ್ತಾರೇನ್ರಿ?
ನಾವ್ ಹಂಗ ಮಾಡ್ಲಿಲ್ರಿ.
ಹಾ
ಇದನ್ನ ಸ್ವಲ್ಪ ವೀಕ್ನೆಸ್ ಮಾಡ್ಕೊಂಡ್ರಿ, ವೀಕ್ನೆಸ್ ಮಾಡ್ಕೊಂಡ್ ಒಂದ್ ಮೂರ್ ತಿಂಗಳ ತಕ ರೀ ಮಲ್ಲಿಗೆ ಪೂರಾ ಬೆಡ್ ರೆಸ್ಟ್ ಅಂದ್ರ ಈಗ ರೌಂದಿ ಹಾಕಿ ಕಸಿನ್ ಮೂರ್ ತಿಂಗಳ ಮಲಿಸ್ ಕಸಿಂದ್ರಿ.
ಹಾ ತಳದಾನ ಕುಂತ್. ಹಾ
ಇದಕ್ಕ ನಾವು ಏನು ಫುಡ್ ಹಾಕದ ಅದ್ರ ಪೂರ್ತಕ್ಕೆ ಅದಕ್ಕೆ ಹೊಟ್ಟಿಗೆ ಇಟ್ಬೇಕಲ್ಲ ಅಟ್ಟ.
ಹಾ ಹಾ
ಯಾಕ ಮೈ ಬೋಜ ವಜನ ಆತಂದ್ರ ಕಾಲ್ ಬೆಂಡ್ ಹಾಕಾವ.
ಯಾ ಹಾ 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 ಹಾ
ಇದು ಈಚೆ ಕಡೆ ಕಾಲ್ ಮುರಿದತ್ರಿ ಆಚೆ ಕಡೆ. ಅದ ಕಾಲ್ ಮುರ್ಯಾನ ರೀ, ನಾ ಸೀದಾ ಆಗ್ಬೇಕಂತ ಎಲ್ಲಾ ಪ್ರಯತ್ನ ಮಾಡಿದ್ರಿ.
ಹಾ ಹಾ
ಪ್ರಯತ್ನ ಮಾತ್ರ ಸಕ್ಸಸ್ಫುಲ್ ಆದ್ರಿ.
ಈಗ ಈಗ ರೆಡಿ ಐತ್ರಿ ಒಟ್ಟು.
ಯಾಕ ಒಬ್ಬೊಬ್ರು ಇಂಜೆಕ್ಷನ್ ಮಾಡಿ ಕೊಲ್ತಾರ ಕುದುರೆಗಳು.
ಈಗ ಎಲ್ಲಾ ಕಡೆ ಓಡಾಡ್ತೈತ್ರಿ ಒಟ್ಟು
ಈಗೆಲ್ಲ ಅಡ್ಡಾಡ್ತದ. ನಿನ್ ಪ್ರೋಗ್ರಾಮ್ ಮಾಡಿತ್ರಿ, ಫಂಕ್ಷನ್ ಮಾಡೈತಿ.
ಫಂಕ್ಷನ್ದಾಗ.
ಮತ್ತ ಇದ್ರ ಮೇಲೆ ಹನುಮ ಪ್ರಧಾನ ಅನ್ಕೂಲ ಎಲ್ಲಿ ರಾಮನ ನಂಗ ಅಲ್ಲಿ ಹನುಮನ ಇದ್ದಂಗ.
ಹನುಮ ಇದ್ದಂಗ
ಅದಕ್ಕಾಗಿ ನಾ ಈ ಕುದುರೆ ಇಟ್ಕೊಂಡ ಬಿಟ್ಟವ್ರ ನಾವ್. ಏ ಇದು ಮಾರಿತ್ರಿ ಕುದುರೆ, ಹೋದ್ ಕುದುರೆ ಹೊಳ್ಳಿ ನಮ್ಮ ಮನಿಗ್ ಬಂದೈತ್ರಿ.
ಒಟ್ಟು ಇದು. ಹಾ ಬಂದೈತೇನ್ರಿ ಅದ?
ಹಾ, ಬಂದೈತ್ರಿ.
ಅದಕ್ಕ ಒಟ್ಟು ನಿಮ್ಮ ಇಟ್ಕೊಂಡ್ಬಿಟ್ರಿ ಅದು.
ಇಟ್ಕೊಂಡ ಬಿಟ್ಟದ.
ಹಾ
ಇವತ್ತ ಕೆಲ್ಸ ಮಾಡ್ರ ನಟ ಮಾಡಿದ್ರ ನಟ ನಮ್ಮ ಮನ್ಯಾಗ ಇದ್ರ ಚಂದ್ರಿ. ಇವತ್ತ ನಾ ಎಲ್ಲಿಂದ ಹೊರಗಿಂದ ಒಳಗ್ ಬಂದಿನ ಸಾಕು, ಎದ್ದು ನಿಂತ ಎರಡು ಕಾಲ ಜಿಗದಾಡಕ್ ಹಿಡಿದ್ರಿ.
ಒಟ್ ಚಂದ. ಹಾ
ಒಂದ್ ಪ್ರೀತಿ ತೋರ್ಸಾಕ್ ಹಿಡಿದೈತ್ರಿ.
ಜಿಗಿದಾಡ್ತೇನೆ. ಹಾ ಹಾ
ಹಿಂಗ್ ತೆಕ್ಕಿ ಆದಂಗ್ ಮಾಡಿ ಹಿಂಗ ಅಂದ್ರ ಹೆಂಗ್ ನಾವ್ ಇದ್ರ ಮುದ್ದಾಡ್ತಾರಲ್ಲ ಹಂಗ ಹಿಂಗ್ ಕಡ್ದಂಗ ಇಲ್ಲ ನೋಡ್ರಿ, ಹಿಂಗ್ ಮಾಡ್ತೈತೆ.
ಹಾ ಹಾ
ಹಿಂಗ್ ಕಡ್ದಂಗ್ ಮಾಡೋದು.
ಹಾ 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 ನಿಮ್ಗೊಂದ್ ಪ್ರೀತಿ ಐತೆ ಅದ್ರ ಅಟ್ರಾಕ್ಷನ್.
ಹಾ, ಅಟ್ರಾಕ್ಷನ್ ತೋರ್ಸೈತ್ರಿ. ಹಾ, ಹೆಸರ ಬಹದ್ದೂರ್ ರೀ.
ಇದ್ರ ಹೆಸರೇನ್ರಿ?
ಬಹದ್ದೂರ್ ರೀ.
ಬಹದ್ದೂರ್.
ಕರ್ನಾಟಕದಾಗ ಡ್ಯಾನ್ಸ್ ಮಾಡಿದ್ರ ಒಂದ್ ನಂಬರ್ ಈಗ ಸದ್ಯ.
ಇದು ಇದು ಕುದುರೆ ಏನ್ರಿ ಅದು?
ಹಾ, ಇದ ಕುದ್ರಿ ಒಂದ್ ಹನ್ನೆರಡು ವರ್ಷದ ಐತ್ರಿ ಅದು. ಹತ್ರ ಹನ್ನೆರಡು ವರ್ಷ ಕುದ್ರಿ, ಹನ್ನೆರಡು ವರ್ಷ ಕುದ್ರಿ ಐತ್ರಿ.
ಹನ್ನೆರಡು ವರ್ಷ ಹತ್ರ ಅದ. ಹಾ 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 ಒಟ್ ನಿಮ್ ಮನ್ಯಾಗ ಐತ್ರಿ ಅದು.
ಹಾ, ಒಂದ್ ಆರ್ ಏಳು ವರ್ಷದಾಗ ಇದಾಯ್ತು ತಂದಿನ್ರಿ ನಾನು.
ಎಷ್ಟ್ ವರ್ಷ ನೀವು ತಂದ್ ಎಷ್ಟ್ ವರ್ಷ ಆತ್ರಿ?
ನಾ ತಂದ್ರೆ ಎರಡ್ ಸಾವಿರದ ಹದಿನೆಂಟು ರೀ, ಏಳು ವರ್ಷ ಆತ್ರಿ.
ಹದಿನೆಂಟರಾಗ ತಂದಿರಿ? ಏಳು ವರ್ಷ ಆತ್ರಿ.
ನಾ ಹನ್ನೆರಡು ವರ್ಷದ ಕುದುರೆ ಐತ್ರಿ. ಅವ್ರ ಒಂದ್ ಆರು ವರ್ಷ ಅಂದ್ರೆ ಒಂದ್ ಐದು ವರ್ಷ ಹೆಚ್ಚು ಕಡಿಮೆ ರೀ.
ಹಾ ಹಾ ರಾಮು ಇದ ಒಟ್ಟ ನಿಮ್ ಮನ್ಯಾಗ ಫಂಕ್ಷನ್ ಮಾಡ್ತಿದ್ರಿ.
ಹಾ, ರಾಮು ಇದ ಜೋಡಿಯಾಗೆ ಫಂಕ್ಷನ್ ಮಾಡ್ತೈತಿ. ಇದು ಯಾವಾಗ ಬರ್ತಾರೆ ಯಾವಾಗ ಮಾತಾಡಿ ನಮ್ದು ಹೆಸರು ವೈರಲ್ ಆಗಿ.
ಮತ್ತ್ ಹೆಸರು ಆತ್ರಿ.
ಹಾ, ಡಾ- ಓ, ಮಾಲಿ ಹಾಕೋದು, ಡ್ಯಾನ್ಸ್ ಮಾಡೋದು ಎಲ್ಲ ಟೈಪ್ ಮಾಡ್ತೈತ್ರಿ.
ಹಾ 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 ಜಾತ್ರೆಗಳು ಫಂಕ್ಷನ್ ಇದ್ದಾಗ ಎಲ್ಲ.
ಹಾ, ಜಾತ್ರೆ ಫಂಕ್ಷನ್ ದಾಗ ರೀ, ಯಾರೇ ಮಹಾತ್ಮರ ಪೂಜರ ಕೂತ್ಕಸಿನ ಮೆರವಣಿಗೆ, ಮದುವೆ ಮೆರವಣಿಗೆ ಎಲ್ಲ ಮಾಡ್ತೀವಿ.
ಹಾ ಹಾ ಪೂಜೆ ಇದು ಸಾಲಿ ಫಂಕ್ಷನ್ ಅದು ಎಲ್ಲ ಹೋಗ್ತಿದ್ರಿ?
ಹಾ, ಎಲ್ಲ ಪ್ರೋಗ್ರಾಮ್.
ಎಲ್ಲ ಹೋಗ್
ಹ್ಮ್, ಧನ್ಯವಾದ. ಆ, thanks. ಆ, ರಾಜಾ ಹೋರಿ ಲವರ್ಸ್ ಅಂತೇಳಿ ಆ, ನಮ್ ಬೆಳಗಾವದಾಗ ತೆರಬೆಂಡಿ ನಿಮಿಷ ಶರ್ತ ಆ, ತೆರಬೆಂಡಿ ತಗೋದಾತು ಯೂಟ್ಯೂಬರ್ ಇವರು. ಇವ್ರು ಬೆಳಗಾವಿಯಿಂದ ಬಂದಾರ. ಇವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ನ, ಬರ್ರಿ. ಇವರು ಒಂದು ಡಾಲನ್ನ ಗೆದ್ದಾರ. ಆ, ನಮ್ಮ ರೈತರ ಮಕ್ಕಳು ಇವರು.
ಹಾ
ಎಲ್ಲಾ ಈ ಕಾಡ ಸಿದ್ದೇಶ್ವರ ಕೃಪಾ ಅನುಗ್ರಹದಿಂದ ಹಾಗೂ ಶ್ರೀಗಳ ಅನುಗ್ರಹದಿಂದ ಕರೆಮಾದೇವಿ ಜಾತ್ರೆ ಒಂದ ನಮ್ಮ ಮಾರಿಗುಡಿ ಅನ್ನೋದೇನ್ ನಮ್ಮ ಮಳ್ಯಾದಾನು ಇಬ್ಬರು ಅದೇ ಲವ ಖುಷಿ ಇದ್ದಂಗ ಅದಾರ. ಅವ್ ಮಾಡಿದಕ್ಕ ಅವ್ ಹ್ಞೂ ಅಂತಾನೋ, ಅವ್ ಮಾಡಿದಕ್ ಅವ್ ಹ್ಞೂ ಅಂತಾನೋ.
ಧನ್ಯವಾದಗಳು.
ಎಲ್ಲಾ ಭಕ್ತಾದಿಗಳು ಅನ್ನ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು.
ಎಲ್ಲಾ ಹೆಂಗದಾರಪ್ಪ ಅಂದ್ರ ಇಬ್ರು ಹಾ ಅವ್ರಿಬ್ಬರಿಗೂ ಸದಾ ದೇವರ ಕರೆ ಒಯ್ದ ಆಶೀರ್ವಾದ ಐತಿ. ಅವ್ರ ಹೆಂಗಪ್ಪ ಅಂತಂದ್ರ ಎಲ್ಲಾ ಮಾಡತ್ತಾರ ಇನ್ಸ್ಟಾಗ್ರಾಮ್ದಾಗ. ಇದ ನಮ್ಮ ರೈತರಿಗೆ ಅನುಕೂಲ ಆಗ್ಲತ್ತ.
ಬಸವರಾಜ್ ಹಿರೇಮಠ ಬಸವರಾಜ್ ಅವರು ನೂರು ಕೆಜಿ ಗೋಧಿ ಕೊಟ್ಟಿದ್ದಾರೆ.
ಈಗ ಹೆಂಗ ಆಗತೈತಿ, ಊರ್ಗೊಳಗದು ನಶಿಸಿ ಹೊಂಟೈತಿ. ನಮ್ ಹುಡುಗರ ದಿಡ್ ದಿಡ ಎರಡೆರಡ್ ಲಕ್ಷ ಕೊಟ್ಟು ಬೈಕ್ ತರ್ತಾರ, ಡ್ಯೂಕ ಅವ್ರು ಬೇಕಾದಂತ ಬೈಕ್ ತರ್ತಾರ. ಆದ್ರ ಎಲ್ಲಾ ನಮ್ ಹುಡುಗರಿಗೆ ಹೇಳೋದೇನಪ್ಪಾ ಅಂದ್ರ ಮನಿಗೊಬ್ಬ ಬಸವಣ್ಣ ಕಟ್ರಿ, ಒಂದ್ ಹೋರಿ ಕಟ್ರಿ.
ಬಾಸು ಇಂಜಾಗೋ
ಒಂದ್ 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 ಜೋಡಿ
ನಿಮ್ಗೆ
ನೂರು ಕೆಜಿ ಅಕ್ಕಿ
ನೋಡ್ರಿ.
ಏನೋ ತೊಂದ್ರೆ ಬಂದ್ರು ಏನೋ ಬಂದ್ರು ಅವ್ನ ಮಳ್ಯಾನ ಇರ್ತಾನೋ, ನಾವು ಇರ್ತೇವೋ, ಎಲ್ಲಾರು ಇರ್ತೀವಿ.
ಕೊಟ್ಟಿದ್ದಾರೆ. ಕಾವೇರಿ ಡ್ರೆಸ್ಸಸ್
ನಿಮ್ಗೆ ಏನ್ ಬೇಕು ಆ ವಿಜಯನ ಜಮಿಗೆ ಅವರು
ವಿಜಯನ ವಿಜಯನ ಜಮ್ಗಿ ಅವರು
ಇವರು ನೂರು ಕೆಜಿ ಅಕ್ಕಿ ಕೊಟ್ಟಿದ್ದಾರೆ.
ಇರ್ತಾರೋ. ಯಾಕಂದ್ರ ಬಸವಣ್ಣ ಬೆಳೆದ ನಾಡಿನಾಗ ನಾವ್ ಏನೋ ಮಾಡದಿದ್ರೆ ನಡಿತೈತೆ.
ರಾಮು ಅಜ್ಜ ಯಡಪ್ಪ ಐವತ್ತು ಕೆಜಿ ಗೋಧಿ ಕೊಟ್ಟಿದ್ದಾರೆ.
ಬಸವಣ್ಣ ಒಕ್ಕಲಿಗ ಒಕ್ಕಿದ್ರನ ಎಲ್ಲ ನಾವ್ ಬೇಕಾದಂತ ಹತ್ತತ್ತು ಲಕ್ಷದ ಟ್ರ್ಯಾಕ್ಟರ್ ಕಟ್ಟಿದವ, ಹತ್ತತ್ತು ಲಕ್ಷದ ಟ್ರ್ಯಾಕ್ಟರ್ ತಂದವ, ಎಲ್ಲ ಬಂದವ.
ಬಿಕ್ಕೋದು ಜಗವಲ್ಲ.
ಆದ್ರ ಲಾಸ್ಟ್ ಏನ್ ಬೇಕು? ಬಸವಣ್ಣ ಬೇಕಾ ಬೇಕು. ಬಸವಣ್ಣ ಮ್ಯಾಲಿನ ಪ್ರೀತಿ. ಒಬ್ಬ ಅಜ್ಜ ಇದ್ದಂದ್ರ ಮನ್ಯಾಗ ಹಿರಿಯರ್ ಇರ್ತಾರಲ್ಲ, ನೀವು ಊಟ ಮಾಡಿದ್ರ ಕೇಳಂಗಿಲ್ಲ ನಾವು, ನೀವು ಊಟ ಮಾಡಿದಿಲ್ಲ. ಉದಾಹರಣೆಗಾಗಿ ಒಂದೇ ಹೇಳ್ಬೇಕು, ರಾಮಣ್ಣ ಕುದುರಿತ್ತ ಕುದುರೆ ತರಕ ತಮ್ಮಲ್ಲ ತಂದಾಗಲಿ ಈಗಾಗಲಿ ಬರ್ತಾಳ ಆಯಿಗೆ ಬಂದಾಗಿಂದ ಕುದುರಿ ಮನ್ಯಾಗ ನಾನು ಉಂಡಿಲ್ಲ ಕೇಳ್ತಿದ್ದಿಲ್ಲ. ಆಮಲ ಅವ್ರನ್ನ ಏನ್ ಮಾಡ್ತಿದ್ದ, ಕುದುರೆಗೆ ಊಟ ಮೇವ್ ಹಾಕಿದಿರ್ಲೋ ಅಟ್ ಚಂದ ಎಲ್ಲಾ ಕುದುರೆ ವ್ಯವಸ್ಥೆ ಮಾಡ್ತಿದ್ದ. ಮತ್ತ ಅಟ್ಟು ವರ್ಷ ಕುದುರೆ ಬದುಕಿದ್ದು ನೋಡಿದಪ್ಪ ಅಂದ್ರ ನಾ ಅದ ಕುದುರೆ. ಒಂದ್ ದಿವ್ಸ ನಾ ಸ್ಕೂಲ್ನಿಂದ ಬರಾತೀನಿ, ಬರೋ ಮುಂದ ಅದಕ್ಕ ಹೊಟ್ಕರ್ತಿದ್ದಿತ್ತ ಬ್ಯಾರ. ನಾನು ಏನ ನಮಗೂ ಆಗ್ಲಿ ಯಾರಿಗೂ ಆಗ್ಲಿ ಕುದುರೆ ಸಾಯ್ತೈತಿ ಆಮಲ್ಲ ಬದುಕಂಗಿಲ್ಲ ತೇಳಿ. ಇಲ್ರಿ ಮಾಮಾರ, ಹೆಂಗಾರ ಮಾಡಿ ಅದನ್ನ ಬದುಕ್ಸಬೇಕನ್ನ ಅದ್ರಿಂದನ ಇಟ್ಟೆಲ್ಲ ಆಗಿದನು. ರಾಮಣ್ಣ ಕುದುರಿಂದ ತೆಗೆದ. ಎಲ್ಲಾ ನಮ್ಮ ರೈತ ಎಲ್ಲಾ ಹುಲಿಗಳಿದ್ರೆ ಎಲ್ಲಾರು ದಿನ ಎರಡು ಹಿರಿ ಮೇವ್ ತರುವಂಗ ಇದ್ರಿ ಎಲ್ಲಾ ಹುಡುಗರ. ಅದಕ್ಕಾಗಿ ಎಲ್ಲಾರು ದಯವಿಟ್ಟು ಮನಿಗೊಂದು ಬಸವಣ್ಣ ಕಟ್ರತ ಹೇಳಿ ನಾನೊಂದ್ ಎರಡು ಮಾತು ಮುಗಿಸ್ತೀನಿ.
ಅಣ್ಣ, ಈ ಶರ್ತಿನ ಬಗ್ಗೆ ನಿಮ್ದು ಒಂದ್ ಎರಡು ಮಾತು ಹೇಳಲ್ಲ.
ಅಣ್ಣ, ಶರ್ತಿನ ಬಗ್ಗೆ ಹೇಳ್ಬೇಕಂದ್ರ ಒಬ್ಬೊಬ್ರಿಗೆ ಏನಂತಾರಂದ್ರ ಪ್ರಾಣಿ ಹಿಂಸೆ ಅಂತಾರ ಬಿಸ್ನೆಸ್ ಮ್ಯಾನ್ಗಳು.
ಹಾ.
ಒಬ್ಬ ಚಲೋ ಯಾವ್ದೋ ಒಂದ್ ಸ್ಥಾನದಾಗ ಇದ್ದಂದ್ರ ಪ್ರಾಣಿ ಹಿಂಸೆ ಅಂತಾರ.
ಹಾ.
ಅದು ನಮ್ ರೈತರಿಗೆ ಪ್ರಾಣಿ ಹಿಂಸೆ ಅಲ್ಲ.
ಅಲ್ಲ, ಹಾ.
ನಾ ನೀವ್ ಹೆಂಗ ಇಸ್ಪೇಟ ಜೂಜು ಆಡಿ ಹೆಂಗ ಕಳಿತೀರಿ ನೀವು, ಆದ್ರ ನಾವ್ ಇದ್ರಾಗ ಕಳಿಯುದಿಲ್ಲ.
ಹಾ ಹಾ. ಇಲ್ಲ.
ನಾವ್ ಒಂದು ಮೂಕ್ ಬಸವಣ್ಣಗ ಅದಕ್ಕೆ ಮೇಯಿಸಿ ತಿನ್ನಿಸಿ ಇದ್ರಾಗ ಹೆಂಗಂದ್ರ ಕಣ್ಣ ಮುಚ್ಚಾಲೆ ಆಟ ಅಲ್ಲ ಇದ. ಒಬ್ಬನೇ ಬೆನ್ನಿಗೆ ಚುರು ಚುಚ್ಚು ಅಂತ ನಮ್ ದಗದಲ್ಲ. ನಮ್ ರೈತಿಗೆ ಒಳಗ್ ಬಂದದ ಯಾವಾಗಾಗ್ಲಿ ಮೊದಲು ಒಂದು ನಾವು ರಾಜ್ಯವನ್ನ ಗೆಲ್ಬೇಕಾದ್ರೆ ಇಬ್ಬರ ನಡುವೆ ಯುದ್ಧ ಆಕೇತ. ಇಬ್ರು ಯುದ್ಧ ಆದ ನಡುವ ಯಾರ ಸೋಲತ್ತಾರ ಅವ್ರು ಆ ಬಿಡ್ಬೇಕ್, ಬಿಟ್ ಕೊಡ್ಬೇಕು, ಗೆದ್ದವ್ರ ರಾಜ. ಈಗಿನ ಜೈಮಾನ್ದಾಗ ಬೆನ್ನಿಗ್ ಚೂರಿ ಹಾಕೋದ್ ಬಂದೈತ್ರಿ. ಅದು ನಮ್ಮ ರೈತಕಿ ಒಳಗ ಅದು ಇಲ್ಲ ಇಲ್ಲ. ಅದಕ್ ನಾ ಏನ್ ಹೇಳ್ತೇನಂದ್ರ ಮುಗಿದು ಹೋಗೋ ಇಂಧನ ಬದ್ಲಿ ಈ ಮೂಕ್ ಬಸವಣ್ಣ ನಾವು ಮೇಯಿಸಿದ್ವು ಅಂದ್ರ, ನಾವು ಇವತ್ತು ಅದಕ್ಕೆ ಏನೋ ಒಂದ್ ಹಾಕಿದ್ವು ಅಂದ್ರ ಅದು ನಮ್ಮನ್ನ ಗುರ್ತಿಟ್ಕೋತೈತ್ರಿ, ನೆನಪಿಟ್ಕೋತೈತಿ. ಇವತ್ತು ನೀವು ದನ ಕಟ್ಟಿದಿರ ಅಂದ್ರೆ ಇವತ್ತು ನಾವು ಎಲ್ಲೇ ಹೊರಗೆ ಹೋಗಿ ಬಂದು ಅಂದ್ರೆ ಒಳಗ ಒಂದ್ welcome ಯಾವ ಟೈಪ್ ಮಾಡ್ತಾವ ಅಂದ್ರೆ ನಮ್ಗೆ ಎದ್ದ ನಿಂತ ಒಂದು ಗೌರವವನ್ನ ಕೊಡ್ತಾವ್ರ. ಎತ್ಗಳು ಯಾರ್ದ ಮನೆ ಅಲ್ಲಿ ನೋಡ್ರಿ, ಇವತ್ತು ನೀವು ಎಲ್ಲೇ ಹೋಗಿ ಒಂದ್ ಹೊರಗ್ ಬಂದ್ರ ಅಂದ್ರೆ ಎದ್ದ ನಿಂತ ಗೌರವ ಕೊಡ್ತಾವ. ಇದಕ್ಕಿಂತ ಇದನ್ನ ಮೇಯಿಸಿ ಯಾರು ಚಲೋ ಇರ್ತಾರಲ್ಲ ಅವ್ರು ಯಾವಾಗಿದ್ರು ಶ್ರೇಷ್ಠ. ಅವ್ರು ಹೊಳ್ಳಿ ಮುಂದಿನ ಜನ್ಮ ಅಂತ ಹುಟ್ಟಿ ಮನುಷ್ಯನಾಗೆ ಹುಟ್ಟಿ ಬರ್ತಾರ್ರಿ. ಮೂಕ ಪ್ರಾಣಿಯನ್ನ ಯಾರು ಸೇವೆ ಮಾಡ್ತಾರಲ್ಲ ಅವ್ರು ಯಾವಾಗಿದ್ರು ಅವ್ರ ಅಜರಾಮರವಾಗಿ ಉಳಿತಾರೋ. ಅದನ್ನ ದೇವರ ಅನ್ನೋದ ಒಂದು ಕೌಂಟಿಂಗ್ ಅನ್ನೋದು ಬರ್ತೈತಲ್ಲ, ಅದ್ರಾಗ ಆ ಲಿಸ್ಟ್ದಾಗ ಬಸವಣ್ಣ ಆಯ್ತು, ಪ್ರಾಣಿಗಳನ್ನ ಸಾಕಿದಾರ ಎಲ್ಲಾರು ಅವ್ರದೊಂದು ಹೆಸರಾದಂತದ ಆ ದೇವ್ರ ನಿರೂಪಣೆ ಮಾಡಿ ಕೊಡ್ತಾನೋ. ಅದಕ್ಕ ಮನಿಗೆ ಎರಡೆರಡು ಎತ್ತ ಕಟ್ರಿ, ರೈತರ ಮನಿಗೆ ಎರಡ್ ಎತ್ತಿದ್ರ ಶೋಭೆ. ಯಾಕಂದ್ರ ಮುಗಿದು ಹೋಗೋ ಇಂಧನಗಳ ಬಗ್ಗೆ ಇವತ್ತೊಂದು ಎಲೆಕ್ಟ್ರಿಕಲ್ ಗಾಡಿಗಳು ಬಂದವ್ರೆಲ್ಲ.
ಹಾ ಹಾ.
ಎಲೆಕ್ಟ್ರಿಕ್ ಗಾಡಿಗಳು ನಮ್ ರೈತಕಿ ಒಳಗ ಎಲ್ಲಿ ಎಲೆಕ್ಟ್ರಿಕಲ್ ನಮಗ್ ಹಾಸಾಕ ನೀರ್ ಹೊಲ್ದಾಗ ನೀರ್ ಹಾಸ್ಬೇಕಾರ ಲೈಟ್ ಕೊಡಂಗಿಲ್ರಿ. ಇನ್ನು ನಮ್ ಗಾಡಿಗಳಿಗೆ ಎಲ್ಲಿದ್ ಎಲೆಕ್ಟ್ರಿಕ್ ಕೊಡಾರ್ರಿ? ಅದಕ್ ದಯಮಾಡಿ ಮನೆ ಮನೆಗೆ ಎರಡು ಎತ್ತಗಳು ಕಟ್ರಿ, ಹಂಗ ರೈತರಿಗೆ ಗೌರವನ ಕೊಡ್ರಂತ ಹೇಳ್ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನ್ರಿ.
ಮತ್ ಈ ಸಾಕ್ಬೇಕಂತಿದ್ರ ನಿಮ್ಮದ ಇನ್ಸ್ಟ್ರಕ್ಷನ್ ಯಾವಾಗಿಂದ ಬಂದೈತ್ರಿ ಇದು?
ಅಣ್ಣ, ನಮ್ ಬಡ್ಡಿ ಬಡ್ಡಿ ಅಂದ್ರ ನಮ್ಮ ಅಜ್ಜಗಳು ಕಾಲ್ಕಿರ್ತಂದ ಐತ್ರಿ. ಹಾ, ನಮ್ಮ ಮನ್ಯಾಗ ರೀ ನಾ ನಾ ನಂಗ್ ತಿಳ್ತಾಪಕ್ಕಿರಿ ಅಂದ್ರ ನಮ್ಮ ನಮ್ಮ ಅಪ್ಪಗಳ್ರಿ ನಾಲ್ಕ್ ಎತ್ತಾರಿ, ಪೂರ ವಯಸ್ಸಾಗುವವರೆಗೂ ಮನ್ ಮಾಡಿದಾರ.
ಪೈಲಾದಿಂದನೇ ಐತ್ರಿ? ಹಾ ಹಾ. ಮನ್ಯಾಗನ ರೀ?
ಮನ್ಯಾಗನ ಮನ್ ಮಾಡಿದಾರ. ಅವಾಗಿಂತ್ರ ಐತ್ ನಾವ್ ಒಟ್ಟ ಮಾರಿಲ್ರಿ ನಾವ್ ಯಾವಾಗೂ.
ಒಟ್ಟ ತಂದ್ ಪೇಟಿ ಒಟ್ಟ ಮಾರೋದಿಲ್ರಿ? ಹಾ ಹಾ.
ಇವತ್ತ ಏನಾದ್ರೂನು ಒಂದ್ ಎತ್ತರ ಮೂರ್ ವರ್ಷ ಸತತ ಮಲಿಗದಲ್ಲೇನೆ ನಾವ್ ಅದನ್ನ ವ್ಯವಸ್ಥೆ ಮಾಡಿ ಅದೊಂದು ವಿಡಿಯೋನು ಮಾಡಿದ್ರಿ.
ಹಾ ಹಾ.
ಪಚ್ಚ ಒಂದ್ ಹತ್ತು ವರ್ಷಗಳ ಕಾಲ ಹೊಡಿತ್ರಿ.
ಹಾ.
ಹತ್ತು ವರ್ಷಗಳ ಕಾಲ ಡಾಂಬ್ರಿಗೆ ಹೊಡಿತ್ರಿ. ಪಚ್ಚನೆಟ್ಟಿಗೆ ಮೂರ್ ವರ್ಷ ಸತತ ಏಕಾಗಿತ್ರಿ, ಯಾವ ಏಕಾಗಿಲ್ಲ.
ಹಾ.
ಒಂದೊಂದ್ ಊರಾಗ ಐದ್ ವರ್ಷ ಪ- ಕೀರ್ತಿ ಡಾಲ್ ಅನ್ನ ತಂದೈತ್ರಿ ಆ ಎತ್ತ.
ಹಾ.
ಆ, ಆ ಟೈಪ್ ನಮ್ದು ಬಡ್ಡಿ ಬಡ್ಡಿ ಅಂದ್ರ ನಮ್ದು ಎತ್ಗೊಳಗ್ ಐತ್ರಿ ನಮ್ದು.
ಎತ್ತುಗಳೊಳಗೆ ಐತ್ರಿ ನಿಮ್ದು?
ಆಯ್ತ್ರಿ.
ರೈತಾಕಿನೂ ಐತ್ರಿ, ಇದು ಐತ್ರಿ.
ರೈತಗೇನೈತಿ ಎಲ್ಲಾ ಟೈಪ್ ಐತ್ರಿ.
ಹಾ ಹಾ. ರಾಮು ಬಗ್ಗೆ ಒಂದ್ ಇಷ್ಟು ರಾಮು ಹೆಸರು ಮಾಡಿದೆ ಅಂದ್ರ ಅದ್ರ ಬಗ್ಗೆ ಒಂದ್ ಎರಡ್ ಮಾತು ಹೇಳಲ್ಲ.
ರಾಮು ಅಣ್ಣ ನೋಡ್ರಿ, ಆ, ಒಂದ್ ಉದ್ದೇಶ ಇಟ್ಕೊಂಡ್ ಸಾಕಿ ನಾನು. ಮೆರೆಯೋಕೆ ಅಂತ ನಿಂತ್ರ ರಾಜನಾಗೆ ಕುದುರೆ ಮೇಲೆ ಇರ್ಬೇಕು, ದುಡಿಯಾಕಂತ ನಿಂತ್ರ ಮನಿಗೆ ಎರಡು ಎತ್ತ ಕಟ್ಟಬೇಕು.
ಹಾ ಹಾ.